ತಿಂಗಳಿಗೆ ಯಾವುದೇ ಕಷ್ಟ ಇಲ್ದಲೆ 70,000 ರೂಪಾಯಿನ ಲಾಭ ಮಾಡಬೇಕಾ? ಇದಕ್ಕಿಂತ ಒಂದು ಒಳ್ಳೆ ಪ್ಲೇಸ್ ಬೇರೆ ಯಾವುದೂ ಇಲ್ಲ. ಅದೇನು ಅಂತ ನಾನು ಹೇಳ್ತೀನಿ, ಇದು ಫೇಕು ಅಲ್ಲ, ಸುಳ್ಳು ಅಲ್ಲ. ಈ ಸೈಟಲ್ಲಿ ತಗೊಂಡ್ರು 70,000 ರೂಪಾಯಿ ಲಾಭ, ಆ ಸೈಟಲ್ಲಿ ತಗೊಂಡ್ರು ಕೂಡ 70,000 ರೂಪಾಯಿ ಲಾಭ, ಅದ್ರ ಪಕ್ಕದಲ್ಲಿರೋ ಸೈಟ್ ತಗೊಂಡ್ರು ಕೂಡ 70,000 ರೂಪಾಯಿ ಲಾಭ. ನಮ್ಮ ಲೇಔಟಲ್ಲಿ ನೀವು ಎಲ್ಲಿ ಬೇಕಾದ್ರೂ ಸೈಟ್ ತಗೊಳ್ಳಿ, ತಿಂಗಳಿಗೆ 70,000 ರೂಪಾಯಿ ಲಾಭ ಸಿಗುತ್ತೆ. ಇದೇ ದಾಸನಪುರ APMC market. ಇಲ್ಲಿಂದ ಜಸ್ಟ್ 500 ಮೀಟರಲ್ಲಿ ನಮ್ಮ ಲೇಔಟ್ ಇದೆ. ಮಿಡಲ್ ಕ್ಲಾಸಲ್ಲಿ ಇರುವಂಥವ್ರು ತುಂಬ ಜನ ಒಂದು ಸೈಟ್ನ ತಗೊಳ್ಬೇಕು, ಒಂದು ಪುಟ್ಟ ಗೂಡನ್ನ ಕಟ್ಟಬೇಕು ಅನ್ನೋದು ತುಂಬ ಜನ ಕನಸಾಗಿರುತ್ತೆ. ಆ ಕನಸನ್ನ ನನಸು ಮಾಡೋಕೆ Pruthvi Ventures ಅವ್ರ ಕಡೆಯಿಂದ ಒಂದು ಅದ್ಭುತವಾದ ಅವಕಾಶಗಳನ್ನ ಕೊಡ್ತಾ ಇದ್ದಾರೆ. ಈ ಅವಕಾಶನ ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಬೇಡಿ. ನಮ್ಮ ಲೇಔಟಲ್ಲಿ ಸೈಟ್ ಏನಾದರೂ ತಗೊಂಡ್ರೆ ಖಾತೆನ ನಾವೇ ಫ್ರೀಯಾಗಿ ಕೂಡ ಮಾಡ್ಕೊಡ್ತಾ ಇದ್ದೀವಿ. ನಾನು ಅವಾಗಲೇ ಹೇಳ್ತಾ ಇದ್ದೆ 70,000 ರೂಪಾಯಿ ಲಾಭ ಅಂತ. ಅದು ಹೇಗೆ ಅಂತ ನೀವು ಯೋಚನೆ ಮಾಡ್ತಿದ್ರೆ, ಅದಕ್ಕಿಂತ ಮುಂಚಿತವಾಗಿ Pruthvi Ventures ಅವರ ಹೊಸ ಪ್ರಾಜೆಕ್ಟ್ ಆದ ಪೃಥ್ವಿ ಗೋಲ್ಡ್ ಲೇಔಟಲ್ಲಿ ನಾವಿವತ್ತಿದ್ದೀವಿ. ತುಂಬ ಜನ ಹೇಳ್ತಿರ್ತಾರೆ ಮೇನ್ ರೋಡ್ಗೆ 500 ಮೀಟರಲ್ಲಿದೆ, ಇನ್ನು 200 ಮೀಟರ್, 100 ಮೀಟರ್ ಹತ್ರದಲ್ಲೇ ಇದೆ ಅಂತ ತುಂಬ ಜನ ಹೇಳ್ತಿರ್ತಾರೆ. ಆದರೆ ಈ ಒಂದು ಲೇಔಟ್ ಬಂದು ಮೇನ್ ರೋಡ್ಗೆ ಕನೆಕ್ಟ್ ಆಗಿರುವಂತಹ ಲೇಔಟ್ ಆಗಿದೆ. ಇದು DC conversion ಈ ಖಾತಾ ಆಗಿದೆ. ಏನಪ್ಪ ಈ ಹುಡುಗಿ 70,000 ರೂಪಾಯಿ ಲಾಭ ಅಂತ ಹೇಳ್ತಾ ಇದೆ ಅನ್ನೋದು ನಿಮ್ಗೆಲ್ರಿಗೂ ಡೌಟ್ ಇದೆ ಅಲ್ವಾ? ನೋಡಿ ಸರ್, ಈ ಒಂದು ಪ್ರಾಜೆಕ್ಟ್ ಬಂದು ಕೇವಲ 100 ಮೀಟರ್ಸಲ್ಲೇ ನಮ್ಮ ಟಾಟಾ ಅವರ ಅಪಾರ್ಟ್ಮೆಂಟ್ ಇದೆ. ಇನ್ನು ಅದಕ್ಕೆ ಅಟ್ಯಾಚ್ ಆಗಿರುವಂತಹ APMC market ಕೂಡ ನಮ್ಮ ಲೇಔಟ್ಗೆ ಜಸ್ಟ್ 500 ಮೀಟರಲ್ಲಿದೆ. ಇನ್ನು ರೀವಾ ಕ್ಲಬ್ ಹೌಸ್ ಕೂಡ ಇದೆ. ಇನ್ನು ಜೊತೆಗೆ ಕಣ್ವಾ ಸ್ಟಾರ್ ರೆಸಾರ್ಟ್ ಕೂಡ ಇದೆ. ಇನ್ನು ಇಂಡಸ್ಟ್ರಿಯಲ್ಸ್ ಅಂತ ನಾವು ನೋಡೋದಾದ್ರೆ ಯುನಿಬಿಕ್ ಬಿಸ್ಕೆಟ್ ಫ್ಯಾಕ್ಟ್ರಿ ಕೂಡ ಇದೆ, ಜೊತೆಗೆ ನಿಪಾನ್ ಪೈನ್ ಫ್ಯಾಕ್ಟ್ರಿ ಇದೆ. ಅತಿ ಹೆಚ್ಚು ಇಂಡಸ್ಟ್ರಿಯಲ್ ಏರಿಯಾ ಬಂದು ಮಾಕ್ಲಿಯಿಂದ ಹುಸ್ಕೂರಲ್ಲೇ ತುಂಬ ಇಂಡಸ್ಟ್ರಿಯಲ್ ಫ್ಯಾಕ್ಟ್ರಿಗಳಿರುತ್ತೆ. ಸೊ ನಮ್ಮ ಒಂದು ಲೇಔಟ್ಗೆ ಜಸ್ಟ್ ಒಂದು 1 ಕಿಲೋಮೀಟ್ರ್ ಅಷ್ಟೇ ಆಗಿರುತ್ತೆ. ಇದ್ರ ಜೊತೆಗೆ ಕೇವಲ ನಮ್ಮ ಲೇಔಟಿಂದ 4 ಕಿಲೋಮೀಟರ್ದಲ್ಲಿ ನೆಲಮಂಗ್ಲ ಸಿಟಿ ಕೂಡ ಸಿಗುತ್ತೆ. ಇಷ್ಟೆಲ್ಲ ಒಂದು ಡೆವಲಪ್ಮೆಂಟ್ ಇರುವಂತಹ ಈ ಒಂದು ಪ್ರೈಮ್ ಲೊಕೇಶನಲ್ಲಿ ಯಾವುದೇ ರೀತಿ ನೀವು ಒಂದು ಸೈಟ್ನ ಪರ್ಚೇಸ್ ಮಾಡಿದ್ರು ವರ್ಷಕ್ಕೆ ಏನಿಲ್ಲ ಅಂದ್ರೂ 500 ರುಪೀಸ್ ಎಕ್ಸ್ಟ್ರಾ ಆಗ್ತಾನೆ ಇರುತ್ತೆ. ಸೊ ಇವಾಗ ನಿಮಗೆ ಗೊತ್ತಾಯ್ತಲ್ಲ ತಿಂಗಳಿಗೆ 70,000 ರೂಪಾಯಿ ಹೇಗೆ ನಿಮಗೆ ಲಾಭ ಆಗಿ ಸಿಗುತ್ತೆ ಅಂತ. ಮತ್ತು ಇದ್ರ ಜೊತೆಗೆ ಇದು ಡೈರೆಕ್ಟು ಓನರ್ ಟು ಕಸ್ಟಮರ್ ಆಗಿರುತ್ತೆ, ಕಸ್ಟಮರ್ ಟು ಓನರ್ ಆಗಿರುತ್ತೆ. ಯಾವುದೇ ರೀತಿ ಮಾರ್ಕೆಟಿಂಗ್ ಇರೋದಿಲ್ಲ. ಮಾರ್ಕೆಟಿಂಗ್ ಮೂಲಕ ಹೋಗ್ತೀರಾ ಅಂತ ಅಂದರೆ ಎಕ್ಸ್ಟ್ರಾ 300 ರುಪೀಸ್ ಕೂಡ ನೀವು ಪೇ ಮಾಡಬೇಕಾಗುತ್ತೆ. ಅಲ್ಲೂ ಕೂಡ ನಿಮಗೆ ಲಾಭನೇ ಸಿಕ್ಕಿದೆ. ನಾನು ಇಷ್ಟವರೆಗೂ ಡೆವಲಪ್ಮೆಂಟ್ ಬಗ್ಗೆ ಎಲ್ಲ ತಿಳಿಸ್ಕೊಡ್ತಾ ಇದ್ರೆ, ಇನ್ನು ನಮ್ಮ ಲೇಔಟಲ್ಲಿ ಯಾವ ರೀತಿ ಒಂದು ಅಮ್ಯುನಿಟೀಸ್ ಎಲ್ಲ ಕಂಪ್ಲೀಟ್ ಆಗಿದೆ ಅನ್ನೋದ್ರ ಬಗ್ಗೆ ನಾನು ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ನೀವು ನೋಡ್ತಿರಬಹುದು, ಒಂದು ಸ್ಯಾನಿಟರಿ ಲೈನ್ ಆಗಿರಬಹುದು, ಡ್ರೈನೇಜ್ ಸಿಸ್ಟಮ್ ಆಗಿರ್ಬೋದು, ವಾಟರ್ ಕನೆಕ್ಷನ್ ಆಗಿರಬಹುದು, ಸೈಟ್ ಮಾರ್ಕಿಂಗ್ ಆಗಿರ್ಬೋದು, ಇದ್ರ ಜೊತೆಗೆ ಎಲೆಕ್ಟ್ರಿಸಿಟಿ, ಇನ್ನು 24/7 ನೀರಿಗಾಗಿ ನಾವು ಒಂದು ಬೋರ್ವೆಲ್ ಕೂಡ ಹಾಕ್ಸಿದ್ದೀವಿ. ಯಾವುದೇ ರೀತಿ ಒಂದು ನೀರಿಗೆ ಸಮಸ್ಯೆ ಕೂಡ ಆಗೋದಿಲ್ಲ. ಇನ್ನು ನೀವು ನೋಡ್ತಿರ್ಬೋದು, ಈಗ ಆಲ್ರೆಡಿ ನಾವು ಜಲ್ಲಿಕಲ್ ಹಾಕಿದ್ದೀವಿ. ಇನ್ನೊಂದು 20 ಡೇಸಲ್ಲಿ ನಾವು ಇದು ತಾರ್ ರೋಡ್ ಕೂಡ ಆಗಿರುತ್ತೆ. ಇಷ್ಟೆಲ್ಲ ಅಮ್ಯುನಿಟೀಸ್ ಹಾಗೂ ಡೆವಲಪ್ಮೆಂಟ್ ಇರುವಂತಹ ಈ ಒಂದು ಲೇಔಟು ನೀವು ಸುತ್ತಮುತ್ತ ಯಾರನ್ನ ಬೇಕಾದರೂ ಕೇಳ್ಕೊಂಬರ್ಬಹುದು. ನಮ್ಮ ನೆಲಮಂಗಲ ಸಿಟಿಯಲ್ಲಿ ಯಾರು ಕೂಡ ಇಷ್ಟು ಕಮ್ಮಿಗೆ ಕೊಡ್ತಾ ಇಲ್ಲ. ಸೊ ಯಾಕೆ ಅಂತ ಅಂದರೆ ನೇರವಾಗಿ ಮಾಲೀಕರಿಂದ ಸೈಟ್ನ ಸೇಲ್ ಮಾಡ್ತಿದ್ದಾರೆ. ನಮ್ಮ ಲೇಔಟಲ್ಲಿ ನೀವೇನಾದರೂ ಸೈಟ್ನ ಪರ್ಚೇಸ್ ಮಾಡಬೇಕು ಅಂತ ಅಂದರೆ, ನೀವು ಡೈರೆಕ್ಟಾಗಿ ಓನರ್ನೇ ಭೇಟಿ ಮಾಡಬೇಕು ಅಂತ ಅಂದರೆ, ನಮ್ಮ ಆಫೀಸ್ ಬಂದು ಮಾಗಡಿ ರೋಡ್ ಚಿಕ್ಕೊಲ್ರಟ್ಟಿಯಲ್ಲಿರುವಂತಹ Pruthvi Ventures. So ನೀವು ಕೂಡ ನೇರವಾಗಿ ಬಂದು ಓನರ್ನ ಭೇಟಿ ಮಾಡಿ ನಮ್ಮ ಲೇಔಟಲ್ಲಿ ಸೈಟ್ನ ಪರ್ಚೇಸ್ ಮಾಡ್ಬೋದು.
ಮಿಡಲ್ ಕ್ಲಾಸಲ್ಲಿ ಇರುವಂಥವ್ರು ತುಂಬ ಜನ ಒಂದು ಸೈಟ್ನ ತಗೊಳ್ಬೇಕು, ಒಂದು ಪುಟ್ಟ ಗೂಡನ್ನ ಕಟ್ಟಬೇಕು ಅನ್ನೋದು ತುಂಬ ಜನ ಕನಸಾಗಿರುತ್ತೆ. ಆ ಕನಸನ್ನ ನನಸು ಮಾಡೋಕೆ Pruthvi Ventures ಅವ್ರ ಕಡೆಯಿಂದ ಒಂದು ಅದ್ಭುತವಾದ ಅವಕಾಶಗಳನ್ನ ಕೊಡ್ತಾ ಇದ್ದಾರೆ. ಈ ಅವಕಾಶನ ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಬೇಡಿ. ಸೊ ಇನ್ನು ನಮ್ಮ ಲೇಔಟಲ್ಲಿ ಒಂದು ಬುಕ್ಕಿಂಗ್ ಪ್ರಾಸೆಸ್ ಅಂತ ನೋಡೋದಾದರೆ 5,000 ರೂಪಾಯಿ ಕೊಟ್ಟು ನಿಮ್ಗೆ ಯಾವ ಸೈಟ್ ಬೇಕೋ ಅದನ್ನು ಬ್ಲಾಕ್ ಮಾಡಿಕೊಂಡು ಒಂದು ಸೆಟ್ ಆಫ್ ಡಾಕ್ಯುಮೆಂಟ್ನ ನಿಮಗೆ ಕೊಡ್ತಾರೆ. ನೀವು ಅದನ್ನು ಒಬ್ಬರಲ್ಲ ಇಬ್ಬರು ಲಾಯರ್ಗೂ ಕೂಡ ಕೊಟ್ಟು ಆ ಒಂದು ಡಾಕ್ಯುಮೆಂಟ್ನ ವೆರಿಫಿಕೇಷನ್ ಕೂಡ ಮಾಡಿಸ್ಕೊಂಡು ಫರ್ದರ್ ಪ್ರಾಸೆಸ್ ಏನಿದೆ ಅದನ್ನು ಕೂಡ ನೀವು ಮುಂದುವರ್ಸ್ಕೊಳ್ಬಹುದು. ಇದನ್ನು ನೀವು ಯಾವುದೇ ಕಾರಣಕ್ಕೂ ಮರೆಯೋಂಗಿಲ್ಲ. ನೀವು ನಮ್ಮ ಲೇಔಟಲ್ಲಿ ಸೈಟ್ ಏನಾದರೂ ತೊಗೊಂಡ್ರೆ ಖಾತೆನ ನಾವೇ ಫ್ರೀಯಾಗಿ ಕೂಡ ಮಾಡ್ಕೊಡ್ತಾ ಇದ್ದೀವಿ. ಇನ್ನು ನಮ್ಮ ಲೇಔಟಲ್ಲಿ ಟೋಟಲ್ ಆಗಿ 50 ಸೈಟ್ಗಳಿದೆ. ಇದರಲ್ಲಿ ನಾವು 30 40 20 40 ಸೈಟ್ಗಳನ್ನ ಕೂಡ ಕೊಡ್ತಾ ಇದ್ದೀವಿ. ಅದರಲ್ಲಿ ಕಾರ್ನರ್ ಸೈಟ್ ಆಗಿರ್ಬೋದು, ಈಸ್ಟ್ ವೆಸ್ಟ್ ಫೇಸಸ್ಸಲ್ಲಿ ಕೂಡ ಅವೈಲಬಲ್ ಇದೆ. ಇನ್ನು ನಮ್ಮ ಲೇಔಟಿನ ಅಡ್ರೆಸ್ ಅಂತ ನೋಡೋದಾದರೆ ಇದು ನೆಲಮಂಗಲ ಸಿಟಿಯಿಂದನೂ ಕೂಡ ಬರಬಹುದು, ದಾಸನಪುರ APMC market ಕೂಡ ಇಂದನೂ ಕೂಡ ಬರಬಹುದು. ಇದು ನಮ್ಮ ಲೇಔಟ್ ಬಂದು ಪಿಲ್ಲಳ್ಳಿ ಊರಿಗೆ ಅಟ್ಯಾಚ್ ಆಗಿರುವಂಥದ್ದು. ಇನ್ನು ನಮ್ಮ ಲೇಔಟಿಂದ ಜಸ್ಟ್ 500 ಮೀಟರಲ್ಲೇ APMC market ಕೂಡ ಇದೆ. ಇನ್ನು ನಮ್ಮ ಲೇಔಟಿಗೆ ನೀವು ಬರಬೇಕು ಅಂದರೆ ಫ್ರೀ ಕ್ಯಾಬ್ ಫೆಸಿಲಿಟೀಸ್ ಕೂಡ ಇದೆ. ಇನ್ನು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೂಡ ಬೇಕು ಅಂತ ಅಂದರೆ ಡಿಸ್ಪ್ಲೇ ಮೇಲೆ ಕಾಣಿಸ್ತಿರುವಂತಹ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿ ಕೂಡ ಪಡ್ಕೊಳ್ಬಹುದು. ಇನ್ನು ನಮ್ಮ ಲೇಔಟಲ್ಲಿ ನೀವೇನಾದರೂ ಸೈಟ್ನ ತಗೊಂಡ್ರೆ ನಾವು ಖಾತೆನ ಕೂಡ ಫ್ರೀಯಾಗಿ ಮಾಡಿಕೊಡ್ತಾ ಇದ್ದೀವಿ.